CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಯತ್ನ ಉಚ್ಚಾಟನೆ ಖಂಡಿಸಿ ಯತ್ನ ಅಭಿಮಾನಿಗಳಿಂದ ಬಿಎಸ್ವೈ, ಬಿವೈ ವಿಜಯೇಂದ್ರ ವಿರುದ್ಧ ಪ್ರತಿಭಟನೆ. ರೈತರ ಕಬ್ಬಿನ ಬಿಲ್ಲು ಪಾವತಿಸದಲ್ಲಿ ಏಪ್ರಿಲ್ 19ರಂದು ಜಿಲ್ಲಾಧಿಕಾರಿ ಕಚೇರಿಗೆ ಬೀಗ ಜಡಿದು ಪ್ರತಿಭಟನೆ. ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ ವತಿಯಿಂದ ಬ್ರಿಮ್ಸ್ ಆವರಣದಲ್ಲಿ ತಂಪು ನೀರು ಸೇವೆಗೆ ಮಡಿಕೆಗಳ ಅಳವಡಿಕೆ, ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಳುವಂತೆ ಆದೇಶವಾಲಿ ಕರೆ. ಹಾಗೂ ಏಪ್ರಿಲ್ 2ಕ್ಕೆ ದೇವರ ದಾಸಿಮಯ್ಯ ಜಯಂತಿ ಅದ್ದೂರಿಯಾಗಿ ಆಚರಿಸಲು ನಿರ್ಧಾರ ಶಿವಕುಮಾರ್ ಶೀಲವಂತ್. ಬಿಜೆಪಿ ಪಕ್ಷದಿಂದ ಬಸವನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಹಿನ್ನೆಲೆ ಬೀದರ್ನಲ್ಲಿ ಯತ್ನಾಳ್ ಉಚ್ಚಾಟನೆ ಖಂಡಿಸಿ ಪ್ರತಿಭಟನೆ ಮಾಡಿದರು. ನಗರದ ಬಸವೇಶ್ವರ ವೃತ್ತದಲ್ಲಿ ಯತ್ನಾಳ್ ಅಭಿಮಾನಿಗಳಿಂದ ಬಿಎಸ್ವೈ, ಬಿವೈ ವಿಜಯೇಂದ್ರ ವಿರುದ್ಧ ಪ್ರತಿಭಟನೆ ಮಾಡಿದರು. ಅಪ್ಪ ಮಕ್ಕಳ ಆಡಳಿತಕ್ಕೆ ಧಿಕ್ಕಾರ ಎಂದು ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು.
बीजेपी बचाओ, बीजेपी बचाओ, बीजेपी बचाओ, बाप बेटा हटाओ।
बाप बेटा हटाओ, बाप बेटा हटाओ, बीजेपी बचाओ, ಧಿಕ್ಕಾರ ಧಿಕ್ಕಾರ,
ಅಪ್ಪ ಮಕ್ಕಳಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಅಪ್ಪ ಮಕ್ಕಳಿಗೆ ಧಿಕ್ಕಾರ.
बोलो भारत माता की। बोलो भारत माता की ಬಸವಂತಗೌಡ ಯತ್ನಾಳ್ ಪಾಟೀಲ್ ಅವರಿಗೆ बाप बेटा हटाओ, बाप बेटा हटाओ, बीजेपी बचाओ,
ಜೈ। बीजेपी बचाओ, बीजेपी बचाओ, बीजेपी बचाओ, बाप बेटा हटाओ।
ಧಿಕ್ಕಾರ ಧಿಕ್ಕಾರ,
ಅಪ್ಪ ಮಕ್ಕಳಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಅಪ್ಪ ಮಕ್ಕಳಿಗೆ ಧಿಕ್ಕಾರ.
बोलो भारत माता की। बोलो भारत माता की ಬಸವಂತಗೌಡ ಯತ್ನಾಳ್ ಪಾಟೀಲ್ ಅವರಿಗೆ.
ಜೈ। ಬಿಡ್ಲಕ್ಕ ಬಿಡ್ರಿ ಸರ್, ಹೇಳ್ರಿ ಹೇಳ್ರಿ ಹೇಳ್ರಿ.
ಬಿಡ್ರಿ ಬಿಡ್ರಿ ಅಂದ ನಾವು ಅವ್ರ ಅಭಿಮಾನಿಗಳು ಹಿಂದೆ ಕಾರ್ಯಕರ್ತರು ಅವ್ರ ಬಗ್ಗೆ ಮಾಡ್ತೇವೆ ನಾವು.
ಜೈ ಶ್ರೀರಾಮ್.
ಅದು ಏನೇ ಇರ್ಲಿ ಸರ್, ಇದು ಕೊಡ್ರಿ, ಇದು ಕೊಡ್ರಿ ಅಂದ ನಾನು.
ಮಾತಾಡ್ರಿ
ಸರ್
ಮಾತಾಡ್ರಿ.
ನಾವು ಅವ್ರ ಅಭಿಮಾನಿಗಳು ಇದ್ದಿದ್ದೆವು. ನಮಗ ಅವ್ರು ಒಳಗೆ ಹಾಕ್ಯಾರ, ಹೊರಗೆ ಹಾಕ್ಯಾರ ಅಂದ್ರೆ ನಮ್ಗೆ
ಹಿಂದೂ ಹುಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಹಿಂದೂ ಹುಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.
ಲೆಟರ್ ಕೊಟ್ಟಿಲ್ಲ ಅಂದ್ರೆ ಒಳಗೆ ಹಾಕ್ರಿ.
ಬೋಲೋ ಜೈ ಶ್ರೀರಾಮ್.
ಜೈ ಜೈ.
ಜೈ ಶ್ರೀರಾಮ್, ಹಿಂದೂಲಿ ಬಸವನಗೌಡ.
ಇವಾಗ ಸ್ಟ್ರೈಕ್ ಮಾಡ್ತಾ ಇದ್ದೇವೆ. ಇದು ಸ್ಟ್ರೈಕ್ ಇಲ್ಲಿಗೆ ಮುಗಿಲ್ಲ. ಅವರಿಗೆ ಹಿಂತಿರುಗಿ ತಗೊಂಡ್ರೆ ಓಕೆ, ಇಲ್ಲ ಅಂದ್ರೆ ಅವ್ರು ಯಾವುದೇ ಒಂದು ಪಕ್ಷ ಕಟ್ಟಲಿ, ಆ ಪಕ್ಷಕ್ಕೆ ನಾವು ಬೆಂಬಲವಾಗಿರ್ತೀವಿ. ಈ ಬಿಜೆಪಿ ಪಕ್ಷಕ್ಕೆ ಇನ್ನು ಮುಂದೆ ಒಂದು ಓಟು ಕೂಡ ನಾವು ಅವರು ಇಲ್ಲಿ ಬಿಜೆಪಿ ಪಕ್ಷದಲ್ಲಿ ಅವ್ರು ಇಲ್ಲ ಅಂದ್ರೆ ಒಂದು ಓಟು ಕೂಡ ನಮ್ಮ ಹಿಂದೂ ಪರ ಸಂಘಟನೆ ಆಗಲಿ, ಬಸನಗೌಡ ಯತ್ನಾಳ್ ಪಾಟೀಲ್ ಅವರ ಅಭಿಮಾನಿ ಬಳಗ ಕಡೆಯಿಂದ ಆಗಲಿ, ನಾವು ಒಂದು ಓಟು ಕೂಡ ಬಿಜೆಪಿ ಪಕ್ಷ ಕೊಡಲ್ಲ. ಇಷ್ಟು ದಿವಸ ನಮ್ಮ ಬಿಜೆಪಿ ಪಕ್ಷ ನಮ್ಮ ಹಿಂದೂ ಕಾರ್ಯಕರ್ತರ ಜೊತೆ ಇದೆ ಅಂತ ನಾವು ಬಹಳಷ್ಟು ಹೇಳ್ಕೊಂಡಿದ್ದೀವಿ. ಆದ್ರೆ ಇವತ್ತು ಗೊತ್ತಾಗ್ತಿದೆ ನಮಗೆ ಕಾಂಗ್ರೆಸ್ ಪಕ್ಷಕ್ಕಿಂತ ಕೀಳಾಗಿ ನಮ್ಮ ಬಿಜೆಪಿ ಪಕ್ಷ ತಂದೆ ಮಗನ ಆಡಳಿತದಿಂದ ನಮ್ಮ ಹಿಂದೂ ಪರ ಸಂಘಟನೆಗಳಿಗಾಗಲಿ ಬಹಳಷ್ಟು ಧಕ್ಕೆ ತರ್ತಾ ಇದೆ. ಹಾಗಾಗಿ ನಮ್ಮ ಹಿಂದೂ ಪರ ಸಂಘಟನೆ ಆಗ್ಲಿ, ನಮ್ಮ ಹಿಂದೂ ಕಾರ್ಯಕರ್ತರಾಗ್ಲಿ ಒಂದೇ ಮನವಿ ಮಾಡ್ಕೋತೀವಿ, ಬಸಂತಗೌಡ ಯತ್ನಾಳ್ ಪಾಟೀಲ್ ಅವರಿಗೆ ಬಿಜೆಪಿ ದಲ್ಲಿ ಸೇರಿಸ್ಕೊಳ್ಳಬೇಕು. ಒಂದ್ ವೇಳೆ ಆಗ್ಲಿಲ್ಲ ಅಂತಂದ್ರೆ ಅದು ಮುಂದೆ ನಾವೇನ್ ಮಾಡ್ತೀವೋ ಏನಿಲ್ಲೋ ಅದು ನಮ್ಗೆ ಗೊತ್ತು, ನಮ್ಮ ಹಿಂದೂ ಕಾರ್ಯಕರ್ತರಿಗೆ ಗೊತ್ತು. ನಾವು ಯಾರಿಗೆ ತರಬೇಕು, ಯಾರಿಗೆ ಆರ್ಸ್ಕೊಂಡ್ ತರಬೇಕು ಅನ್ನೋದು ನಾವು ಮುಂದೆ ತೋರಿಸ್ತೀವಿ.
ಜಿಲ್ಲೆಯ ರೈತರು ಪ್ರಸಕ್ತ ಸಾಲಿನಲ್ಲಿ ಜಿಲ್ಲೆಯ ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬು ಸರಬರಾಜು ಮಾಡಿ ಸುಮಾರು 4-5 ತಿಂಗಳಾದರೂ ಇಲ್ಲಿಯವರೆಗೆ ಬಿಲ್ಲು ಪಾವತಿಯಾಗಿಲ್ಲ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಹಾಗೂ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಪ್ರತಿ ಟನ್ ಕಬ್ಬಿಗೆ ರೂಪಾಯಿ 2700 ರೂಪಾಯಿ ಠಾವಾದರೂ ಇಲ್ಲಿಯವರೆಗೆ ಯಾವ ಕಾರ್ಖಾನೆಯಲ್ಲೂ ಕೂಡ ಹೆಚ್ಚು ಕೊಟ್ಟಿರುವುದಿಲ್ಲ ಎಂದು ತಿಳಿಸಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ಘಟಕ ಹಾಗೂ ಹಸಿರು ಸೇನೆ ಪ್ರಮುಖರು ಜಿಲ್ಲಾಧಿಕಾರಿ ಭೇಟಿಯಾಗಿ ಮನವಿ ಪತ್ರ ಸಲ್ಲಿಸಲಿದ್ದಾರೆ. ಎನ್ಎಸ್ಎಸ್ಕೆ ಕಾರ್ಖಾನೆಯಲ್ಲಿ ತಯಾರಾದ ಸಕ್ಕರೆ ಮೇಲೆ ಎನ್ಎಸ್ಎಸ್ಕೆ ಕಾರ್ಖಾನೆ ಹಾಗೂ ಡಿಸಿಸಿ ಬ್ಯಾಂಕ್ನ ಸಾಲ ವಿಷಯದ ಗುದ್ದಾಟದಲ್ಲಿ ಹೈಕೋರ್ಟ್ನಲ್ಲಿ ಪ್ರಕರಣ ನಡೆಯುತ್ತಿದ್ದು, ಜಿಲ್ಲೆಯ ರೈತರು ಆತಂಕಕ್ಕೆ ಈಡಾಗಿದ್ದಾರೆ. ಕಬ್ಬು ಸರಬರಾಜು ಮಾಡಿದ ರೈತರು ಕಾರ್ಖಾನೆಯಿಂದ ಬಿಲ್ಲು ಪಾವತಿಯಾಗುತ್ತಿದೋ ಅಥವಾ ಇಲ್ಲವೋ ಎಂದು ಗಾಬರಿಗೊಂಡಿದ್ದಾರೆ. ಜಿಲ್ಲೆಯ ಕಬ್ಬು ಸರಬರಾಜು ಮಾಡಿದ ರೈತರು ಬಿಲ್ಲು ಪಾವತಿ ಮಾಡುವ ಜವಾಬ್ದಾರಿ ಜಿಲ್ಲಾಧಿಕಾರಿಗಳ ಮೇಲೆ ಇದೆ. 14 ದಿನಗಳಲ್ಲಿ ಕಬ್ಬಿನ ಬಿಲ್ಲು ಪಾವತಿಯಾಗಿದ್ದಲ್ಲಿ ಅದಕ್ಕೆ ಬಡ್ಡಿ ಸೇರಿಸಿ ರೈತರಿಗೆ ಕೊಡಬೇಕೆಂದು ಕಾನೂನಿದೆ. ಮುಂಬರುವ ದಿನಗಳಲ್ಲಿ ಜಿಲ್ಲೆಯಲ್ಲಿ ಕಬ್ಬಿನ ಬಿಲ್ಲು ಪಾವತಿಯಾಗದ ವಿಷಯದಲ್ಲಿ ಯಾವುದೇ ರೈತ ಆತ್ಮಹತ್ಯೆ ಮಾಡಿಕೊಂಡರೆ ಸಂಬಂಧಪಟ್ಟ ಕಾರ್ಖಾನೆಯಲ್ಲಿ ಅವನ ಶವ ತಂದು ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಸಿದ್ದಾರೆ. ಆತ್ಮಹತ್ಯೆಗಳಿಗೆ ಸಂಬಂಧಪಟ್ಟ ಕಾರ್ಖಾನೆಗಳ ಆಡಳಿತ ಮಂಡಳಿ, ಡಿಸಿಸಿ ಬ್ಯಾಂಕಿನ ಆಡಳಿತ ಮಂಡಳಿ ಮತ್ತು ಜಿಲ್ಲಾಡಳಿತ ನೇರ ಜವಾಬ್ದಾರಿಯಾಗುತ್ತಾರೆ ಎಂದು ತಿಳಿಸಿದರು. ಅವರು ಏಪ್ರಿಲ್ 18ರ ಒಳಗಡೆ ಹಣ ಪಾವತಿಸದಿದ್ದರೆ 19ರಂದು ಶನಿವಾರದಂದು ಬೆಳಗ್ಗೆ 11 ಗಂಟೆಗೆ ಜಿಲ್ಲಾಧಿಕಾರಿ ಕಚೇರಿ ಬೀಗ ಜಡಿದು ಪ್ರತಿಭಟನೆ ಮಾಡಲಾಗುವುದು. ಯಾವುದೇ ಅನಾಹುತ ಸಂಭವಿಸಿದರೆ ಅದಕ್ಕೆ ತಾವೇ ನೇರ ಹೊಣೆಗಾರರುತ್ತೀರಿ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಸಿದ್ದರಾಮಪ್ಪ ಅಂದ್ರೆ, ಜಿಲ್ಲಾ ಕಾರ್ಯದರ್ಶಿ ಶ್ರೀಮಂತ್ ಬಿರಾದರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದಯಾನಂದ ಸ್ವಾಮಿ ಸಿರ್ಸಿ, ಶಂಕರಪ್ಪ ಪಾರ, ಪ್ರವೀಣ್ ಕುಲಕರ್ಣಿ, ಚಂದ್ರಶೇಖರ್ ಜಮಖಂಡಿ, ಬಾಬ್ರಾ ಜೋದಾಬ್ಕರ್, ವೈಜಾದ್ ಭಯ್ಯ ಸೇರಿದಂತೆ ಇತರರಿದ್ದರು. ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ ವತಿಯಿಂದ ಹೆರಿಟಿಂಗ್ ಹೋಪ್ ಹೆಸರಿನ ಮೇಲೆ ಬೀದರ್ ನಗರದ ವಿವಿಧ ಕಡೆಗಳ ಮಣ್ಣಿನ ಮಡಿಕೆಗಳನ್ನು ಅಳವಡಿಸಿ ನೀರಡಿಸಿ ಬಂದ ಸಾರ್ವಜನಿಕ ನೀರಡಿಕೆ ತೇಲಿಸುವ ಮಣ್ಣಿನ ಮಡಿಕೆಗಳನ್ನು ಅಳವಡಿಸಲಾಗಿದೆ. ನಗರದ ಬ್ರಿಮ್ಸ್ ಆಸ್ಪತ್ರೆ ಆವರಣದಲ್ಲಿ 2 ಮಡಿಕೆಗಳನ್ನು ಕೂಡಿಸಲಾಗಿದೆ. ಅದರ ಸ್ವಚ್ಛತೆ ಮತ್ತು ನೀರು ತುಂಬುವ ಕೆಲಸ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ ವತಿಯಿಂದ ನೋಡಿಕೊಳ್ಳಲಾಗುತ್ತದೆ ಎಂದು ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ ಅಧ್ಯಕ್ಷ ಸರ್ದಾರ್ ಪೂರ್ಣ ಸಿಂಗ್ ತಿಳಿಸಿದರು. ಬ್ರಿಮ್ಸ್ ವೈದ್ಯಕೀಯ ವಿಭಾಗದ ಪ್ರಮುಖರಾದ ಡಾಕ್ಟರ್ ಮಹೇಶ್ ಪಾಟೀಲ್ ಮಾತನಾಡಿ, ಬ್ರಿಮ್ಸ್ಗೆ ಆಗಮಿಸುವ ರೋಗಿಗಳು ಹಾಗೂ ಅವರ ಸಂಬಂಧಿಕರ ನೀರಿನ ಅವಶ್ಯಕತೆ ಇರುತ್ತದೆ. ಇಂತಹ ಸಂದರ್ಭದಲ್ಲಿ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ ಅನ್ನು ಅರವಟಿಗೆ ಅಳವಡಿಸಿ ಉಚಿತ ಕೊಡುಗೆ ನೀಡುವುದು ಖುಷಿ ತಂದೆ ಎಂದು ಕ್ಲಬ್ನ ಕಾರ್ಯವನ್ನು ಮುಕ್ತ ಕಂಠದಿಂದ ಶ್ಲಾಘಿಸಿದರು.
ರೋಟರಿ ಕ್ಲಬ್ ಪ್ರಮುಖರಾದ ಆದೇಶ್ ವಾಲಿ ಮಾತನಾಡಿ, ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ ಹೊಸ ಯೋಜನೆ ಹಾಕಿಕೊಂಡಿದೆ. ನಗರದ ವಾಲಿ ನಿಲಯದ ಎದುರುಗಡೆ, ಗುದ್ಗ ಆಸ್ಪತ್ರೆ ಎದುರುಗಡೆ ಹಾಗೂ ಬ್ರಿಮ್ಸ್ ಆಸ್ಪತ್ರೆ ಆವರಣದ ಮಡಿಕೆಗಳನ್ನು ಅಳವಡಿಸಿ ಆಯಾ ಮಡಿಕೆಗಳ ಜವಾಬ್ದಾರಿ ಅವರಿಗೆ ಕೊಡಲಾಗಿದೆ. ತಪ್ಪ ನೀರು ತುಂಬುವುದು ಹಾಗೂ ಸ್ವಚ್ಛತೆಗೊಳಿಸುವ ಅವರ ಜವಾಬ್ದಾರಿಯಾಗಿದೆ. ಒಟ್ಟಿನಲ್ಲಿ ತಂಪಾದ ನೈಸರ್ಗಿಕ ನೀರು ಜನರು ಸೇವಿಸಬೇಕೆಂಬುದು ನಮ್ಮ ಯೋಜನೆಯಾಗಿದೆ. ಅದನ್ನು ಸಾಕಾರಗೊಳಿಸಿದೆ ಎಂದು ಆದೇಶ್ ವಾಲಿ ತಿಳಿಸಿದರು. ಇದೇ ವೇಳೆ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ ಕಾರ್ಯದರ್ಶಿ ಪೂಜಾ ಸ್ಯಾಮು ಜಾರ್ಜ್, ಪ್ರಮುಖರಾದ ರೋಟರಿಯನ್ ಶ್ರೀನಾಥ್ ನಾಗುರೆ, ಮಾಜಿ ಬಿಲಾಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
Vineet Singh, Rotary Club Bidar Silver Star के प्रेसिडेंट। हमारे सिल्वर स्टार के क्लब से एक छोटा सा हमने इवेंट किया, ये हाइड्रेटिंग होप करके एक छोटा सा प्रोजेक्ट किया, जिसमें हम जगह जगह बिदर के जगह जगह जहाँ भी यूज़फुल है वहाँ पीने की पानी का व्यवस्था कर रहे हैं हम लोग। तो ये अभी ब्रिम्स से स्टार्ट किए है, ऑलरेडी बिदर में 10 से 15 जगह हमने ऑलरेडी लगा दिया है पानी की व्यवस्था के लिए। और इसको डेली हम लोग मॉनिटर करेंगे कि रिफिल हो रहा है नहीं है। तो ये सारे लोगों के लिए एक बहुत बड़ा बेनिफिट है, क्योंकि ये समर है, समर में पानी की जितना भी पानी का व्यवस्था करो उतना कम है। तो हमारे एक सिल्वर स्टार क्लब की तरफ से एक छोटा सा हमने एक प्रोजेक्ट किया है, सब इसका बेनिफिट उठाइए। Thank you.
ಇದು ನೀರಿನ ವ್ಯವಸ್ಥೆ ಸಿಲ್ವರ್ ಸ್ಟಾರ್ ರೋಟರಿ ಕ್ಲಬ್ ವತಿಯಿಂದ ಹಾಸ್ಪಿಟಲ್ ಪೇಷಂಟ್ಸ್ ಎಲ್ಲ ಜನರಿಗೆ ಮಾಡಿದಾರೆ. ಅದು ಒಂದು ಒಳ್ಳೆ, ಈ ಸಮ್ಮರ್ನಲ್ಲಿ ಆದಷ್ಟು ಜನರಿಗೆ ತಣ್ಣಗೆ ನೀರು ಬೇಕಾಗ್ತದೆ. ಇದು ಒಂದು ಒಳ್ಳೇದು ವ್ಯವಸ್ಥೆ. ನಾ ತುಂಬ thanks ಅಂತ ನಮ್ಮ ಬ್ರಿಮ್ಸ್ ವತಿಯಿಂದ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ ಗ್ರೂಪಿಗೆ ನಮ್ಮ ವತಿಯಿಂದ ತುಂಬ ತುಂಬ thanks ಅಂತ ಹೇಳ್ತೇನೆ. ಈ ಸಮ್ಮರ್ 3 ಮಂತ್ಸ್ನಲ್ಲಿ ಭಾಳಷ್ಟು ಪೇಷಂಟ್ ಅಟೆಂಡರ್ಸ್ ಅವರಿಗೆ ಭಾಳ ಹೆಲ್ಪ್ ಆಗ್ತದೆ. ಭಾಳ ಅವಶ್ಯಕತೆ ಇದ್ದಿದ್ದು ತಣ್ಣಗೆ ನೀರಿಂದ. ಅದಕ್ಕೆ ನಾ ಎಲ್ಲರಿಗೆ ಬ್ರಿಮ್ಸ್ ವತಿಯಿಂದ thanks.
ಇವತ್ತಿನ ದಿನ ನಾವು Rotary Club Silver Star Club ವತಿಯಿಂದ ನಾವು ಇವತ್ತಿನ ದಿನ ಇಲ್ಲಿ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಒಂದು ಹೊಸ ಪ್ರಾಜೆಕ್ಟ್ ಪ್ರಾರಂಭ ಮಾಡ್ತಾ ಇದ್ದೀವಿ, ಹೈಡ್ರೇಟಿಂಗ್ ಹೋಪ್ ಅಂತ. ಎಲ್ಲ ನಮ್ಮ ಬೀದರ್ ನಗರದಲ್ಲಿ ಜನರಿಗೆ ಒಂಥರ ಕುಡಿಯುವ ನೀರು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಈಗ ಏಪ್ರಿಲ್ ತಿಂಗಳ ಒಂಥರ ಪ್ರಾರಂಭ ಅಂದರೆ ಬೇಸಿಗೆ ಕಾಲ ಶುರು. ಸೊ ಅದ್ರ ಸಲುವಾಗಿ ನಾವು ಏನಂತಾರೆ ನಮ್ಮ ಬೀದರ್ ನಗರದಲ್ಲಿ ಒಂದು 10-15 ಏನಂತಾರೆ ಜಾಗ ನೋಡಿದ್ದೀವಿ. ನಮ್ಮ ಈಗ ಪ್ರಾರಂಭ ಮಾಡ್ತಿದ್ದ ಬ್ರಿಮ್ಸಿಂದ ಮತ್ತು ಮೋಹನ್ ಮಾರ್ಕೆಟ್, ಗುದ್ರೆ ಹಾಸ್ಪಿಟಲ್ ಹತ್ರ ಏನಂತಾರೆ ಗಾಂಧಿಗಂಜ್, ಗುಂಪ, ಶಿವನಗರ್, ಪಾಮ್ ಸ್ಟ್ರೀಟ್, ಈ ಥರ ಎಲ್ಲ ಏನಂತಾರೆ ಸ್ಪಾಟ್ಸ್ ಎಲ್ಲ ನೋಡ್ಕೊಂಡಿದ್ದೀವಿ, ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀವಿ.
ಅದೇ ಥರ ಮತ್ತು ಎಲ್ಲೆಲ್ಲಿ ಏನಂತಾರೆ ಸ್ಪಾಟ್ಸ್ ಇನ್ನೂ ಇದೆ ನೋಡ್ತೀವಿ. ಹಾಗೆ ನಾವು ನಮ್ಮ ಕಡೆಯಿಂದ ಫುಲ್ ಮೇಂಟೈನ್ ಮಾಡಿ ನಮ್ಮ ಬೀದರ್ ಜನರಿಗೆ ಸ್ವಲ್ಪ ಸಹಾಯ ಆಗಬೇಕು. ಯಾಕಂದರೆ ಬೇಸಿಗೆ ಕಾಲ ತುಂಬ ಏನಂತಾರೆ ಜಾಸ್ತಿ ಆಗ್ತದೆ ನಮ್ಮ ಬೀದರಲ್ಲಿ ಮುಖ್ಯವಾಗಿ. ಅದರ ಸಲುವಾಗಿ ಅವ್ರಿಗೆ ನೀರು ಕೊಡದೆ ಸ್ವಲ್ಪ ಸಹಾಯ ಆಗುತ್ತೆ. ನಮ್ಮ ಕಡೆಯಿಂದ ಇದು ಒಂದು ಆಶ್ವಾಸನೆ. ಧನ್ಯವಾದ. Rotary club.
Bidar silver star ವತಿಯಿಂದ ನಾವು ಇಡೀ ಬೀದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಪಾಟ್ಸ್ ಐಡೆಂಟಿಫೈ ಮಾಡಿ ಈ ಥರ ಮಣ್ಣಿನ ಕೊಡಗಳು ಇಡ್ಸಿದೀವಿ. ಈಗ ಬ್ಯಾಸ್ಗಿ ಸೀಸನ್ ಅದ, ಸಮ್ಮರ್ ಸೀಸನ್ ಅದ, ಸೊ ಭಾಳಷ್ಟು ನೀರು ಬೇಕಾಗ್ತಿರ್ತದ. ಅದಕ್ಕೆ ಜನಕ್ಕೆ ಅನುಕೂಲ ಆಗಲಿ ಅಂತಂದು ಭಾಳಷ್ಟು ಜನ ವಾಟರ್ ಬಾಟಲ್ಸ್ ಅಫೋರ್ಡ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಅಂಥವರಿಗೆಲ್ಲ ನೀರು ಈಸಿಲಿ ಅವೈಲೇಬಲ್ ಆಗಲಿ ಅಂತ ಸೊ ಬೀದರ್ನಲ್ಲಿ ಒಂದು 10-15 ಸ್ಪಾಟ್ಸ್ ಎಲ್ಲ ಐಡೆಂಟಿಫೈ ಮಾಡಿ ಅಲ್ಲಿ ನಾವು ಕೊಡಗಳು ಇಟ್ಟಿದ್ದೀವಿ. ಇವಾಗ ಈ ಪ್ರಾಜೆಕ್ಟ್ ಇನಾಗ್ರೇಷನ್ ನಾವು ಬ್ರಿಮ್ಸಿಂದ ಮಾಡ್ತಾ ಇದ್ದೀವಿ. ಇಲ್ಲಿ ಸದ್ಯಕ್ಕೆ ಎರಡು ಕೊಡ ಇಟ್ಟಿವಿ, ಬಟ್ ಇನ್ನೂ ಜಾಸ್ತಿ ಬೇಕಾಗ್ತದೆ ಅಂತ ಹೇಳ್ತಿದ್ದಾರೆ. ಸೊ ಇನ್ನೂ ನಾವು ಮೂರ್ನಾಲ್ಕು ಕೊಡಗಳೆಲ್ಲ ಇಟ್ಟು ನಮ್ಮ ಕ್ಲಬ್ ವತಿಯಿಂದನೇ ನಾವೆಲ್ಲರೂ ಅದಕ್ಕೆ ವಾಟರ್ ರೀಫಿಲ್ಲಿಂಗು, ಕ್ಲೀನಿಂಗ್ ಎಲ್ಲ ನಾವೇ ಮಾಡೋರಿದ್ದೀವಿ. ಸೊ ಬೀದರ್ನಲ್ಲಿ ಇನ್ನೂ ಸುಮಾರು ಒಂದು 8-10 ಸ್ಪಾಟ್ಸ್ ಐಡೆಂಟಿಫೈ ಮಾಡಿ ಅಲ್ಲೆಲ್ಲ ಕೊಡಗಳು ಇಟ್ಟಿವಿ. This will be very helpful. Summer season ಅದ, ಪೀಕ್ ಸಮ್ಮರ್ಸ್ ಅದ, ಎಸ್ಪೆಷಲಿ ಏಪ್ರಿಲ್ ಮೇ ಅರ ಭಾಳ ಭಾಳ ಕಷ್ಟ ಆಗ್ತದ. ಸೊ ಎಲ್ಲೂ ನೀರು ಶಾರ್ಟೇಜ್ ಆದ್ರೂ ಈ ಕೊಡಗಳ್ನಾಗ ನೀರು ಶಾರ್ಟೇಜ್ ಆಗಲ್ಲ ಅಂತ ಹೇಳ್ತೀನಿ. ಬೀದರ್ ಜನತೆಗೆ ಯೂಸ್ಫುಲ್ ಆಗ್ತದ. ಸೊ ನಾನು Rotarian Pooja George Samuel, secretary, Rotary Club of Bidar Silver Star. ದಯವಿಟ್ಟು ಇದು ನಾವೇನು ಫೆಸಿಲಿಟಿ ಕೊಡ್ತಾ ಇದ್ವಿ, ಅದು ನಿಮ್ಗೆ ಯೂಸ್ ಮಾಡಿ ಅಂತ ಹೇಳ್ತೀನಿ. Thank you.
Rotary club की जानिब से बहुत अच्छा जो है ना काम हो रहा है। यहाँ पे बहुत लोग खाना वगैरह लेकर आते हैं, बट पानी लाना बहुत मुश्किल होता है उनको। तो एक बहुत अच्छा जो है ना सहूलत होता है उनको पानी पीने के लिए। यहाँ पे खाना खा के पानी पी सकते हैं और बहुत बेहतरीन जो है ना रोटरी क्लब से काम हो रहा है बहुत। आप लोग भी सोशल मीडिया पे देख रहे हैं। ऐसे ही दुआ करो, इंशाल्लाह ऐसे ही काम चलता रहे। और इसे जैसे कि आप देखते हैं, सामने कैजुअलिटी इमरजेंसी होता है उनके पास, या कोई डेथ होते हैं या कोई खुशी में आता है और गम में आता है, तो इमीडिएटली क्या है मालूम है, उनको पानी की बहुत ज़रूरत, इमरजेंसी होता है। तो एकदम इसके ब्रिम्स हॉस्पिटल के सामने इमरजेंसी के सामने ही लगाए हैं, तो बहुत अच्छा सहूलत जो है ना इससे मिलता है। Thank you.